ಆರೋಗ್ಯವೇ ಭಾಗ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶೋಭಿತಾ ಮಿಂಚ್ಪದಾವ್. ಬದಲಾದ ಜೀವನ ಶೈಲಿಯಿಂದ ನಮ್ಮಲ್ಲಿ ಒಂದಲ್ಲ ಒಂದು ರೀತಿಯ ಆರೋಗ್ಯ ಸಮಸ್ಯೆ ಕಾಡುತ್ತಲೇ ಇರುತ್ತವೆ. ಅದರಲ್ಲಿ ಐಬಿಸ್ ಹಾಗೂ ಗ್ಯಾಸ್ಟ್ರಿಕ್ ಕೂಡ ಒಂದು. ಇದಕ್ಕೆ ಹೋಮಿಯೋಕೇರ್ ಇಂಟರ್ನ್ಯಾಷನಲ್ನಲ್ಲಿ ಯಾವ ರೀತಿಯ ಚಿಕಿತ್ಸೆ ಇದೆ ಅಂತ ಮಾಹಿತಿ ನೀಡ್ತಾರೆ ಡಾಕ್ಟರ್ ರಶ್ಮಿ ಅವರು. ಮೊದಲು ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ವೀಕ್ಷಕರೇ, ನೀವು ಕೂಡ ಕರೆ ಮಾಡಿ ಮಾತನಾಡಬಹುದು. ಡಾಕ್ಟರ್, ಗ್ಯಾಸ್ಟ್ರಿಕ್ ಸಾಮಾನ್ಯವಾಗಿ ಹೆಚ್ಚಿನವರಲ್ಲಿ ಈ ಒಂದು ಸಮಸ್ಯೆ ಕಾಣಿಸಿಕೊಳ್ತಿದೆ. ಹಾಗಾಗಿ ಗ್ಯಾಸ್ಟ್ರಿಕ್ ಅಂದ್ರೆ ಏನು?
So gastric and I B S ಅಂತ ಹೇಳಿದಾಗ, ಸೊ ನವಡೇಸ್ ನಾವು ತುಂಬ ಹೆಚ್ಚಾಗಿ ನೋಡ್ಬೋದು. ಸೊ ಎಲ್ಡರ್ಲಿ ಏಜ್ ಗ್ರೂಪಲ್ಲಿರ್ಬೋದು ಅಥವಾ ಸೊ ಯಂಗರ್ ಅಡಲ್ಟ್ಸಲ್ಲಿ ಕೂಡ ನಾವು ನೋಡ್ಬೋದು. ಸೊ ಎಲ್ಲರಿಗೂ ಪ್ರಾಬ್ಲಮ್ ಇದ್ದೇ ಇರೋದು. ಆ್ಯಂಡ್ ಗ್ಯಾಸ್ಟ್ರಿಕ್ ಅಂತ ಬಂದಾಗ ಒಂದ್ಸರಿನಾದ್ರು ಅವ್ರ ಮೆಡಿಕೇಷನ್ಸ್ ಅವ್ರ ಲೈಫ್ ಟೈಮಲ್ಲಿ ತೊಗೊಂಡೇ ಇರ್ತಾರೆ ಅಂತಲೇ ಹೇಳ್ಬೋದು. ಸೊ ಸಮ್ಟೈಮ್ಸ್ ಸೆಲ್ಫ್ ಮೆಡಿಕೇಷನ್ ಕೂಡ ಮಾಡಿರ್ತಾರೆ. ಸೊ ಇನ್ನು ಕೆಲವರು ಸುಮಾರು ವರ್ಷಗಳಿಂದ ಸಫರ್ ಆಗ್ತಿದ್ದಾಗ, ಸೊ ಆ ಟೈಮಿಗೆ ಆ್ಯಂಟಾಸಿಡ್ಸ್ ಅಂತ ತಗೊಳ್ಳುವಂಥದ್ದು. ಆ್ಯಂಡ್ ಮತ್ತು ರಿಪೀಟೆಡ್ ಆಗಿ ಸಮಸ್ಯೆ ಬರ್ತಿದೆ ಅಂತ ಹೇಳಿದಾಗ ಸೊ ಆಗ ವೈದ್ಯರನ್ನು ನೋಡುವಂಥದ್ದು. ಸೊ ಈ ಥರ ತುಂಬ ಜನ ಮಾಡ್ತಿರ್ತಾರೆ. ಬಟ್ ಗ್ಯಾಸ್ಟ್ರೈಟಿಸ್ ಅಂತ ಹೇಳಿದಾಗ, so inflammation in the lining of gastric mucosa ಅಂತ ಹೇಳ್ತೀವಿ. ಅಂದರೆ ಸ್ಟಮಕ್ ಲೈನಿಂಗಲ್ಲಿ ಇನ್ಫೆಕ್ಷನ್ ಆಗುವಂತಿರ್ಬೋದು, ಸೊ ಅಥವಾ ಇನ್ಫ್ಲಮೇಷನ್ ಆಗುವಂಥದ್ದು ಇರ್ಬೋದು. ಸೊ ಅದರಿಂದ ಈ ಗ್ಯಾಸ್ಟ್ರೈಟಿಸ್ ಬರುವಂಥದ್ದು. ಸೊ ಇನ್ನು ಗ್ಯಾಸ್ಟ್ರೈಟಿಸ್ ಅಂತ ಹೇಳಿದಾಗ ಒಬ್ಬರಲ್ಲಿ ಒಂಥರ ರೋಗ ರೋಗ ಲಕ್ಷಣಗಳಿರುತ್ತೆ. ಸೊ ಇನ್ನು ಕೆಲವರಲ್ಲಿ ಬೇರೆ ಥರ ರೋಗ ಲಕ್ಷಣಗಳು ಕಾಣಿಸ್ಕೊಳ್ಳುವಂಥದ್ದು. So each and every person it is different ಅಂತ. ಸೊ ಒಬ್ಬೊಬ್ಬರಿಗೆ ಮೋರ್ ಆಫ್ ಒಂದು burning in the epigastric region ಅಂತ ಹೇಳ್ತೀವಿ. ಸೊ ಎದೆ ಭಾಗದಲ್ಲಿ ಉರಿ ಆಗುವಂಥದ್ದು ಅಥವಾ ಚುಚ್ಚದಂಗೆ ಆಗುವಂಥದ್ದು. ಸೊ ಈ ಸಮಸ್ಯೆನ ನೋಡಿದ್ರೆ, ಸೊ ಇನ್ನು ಕೆಲವರಲ್ಲಿ ಮೋರ್ ಆಫ್ ಪೇಯ್ನ್ ಅಂತ ಹೇಳ್ತೀವಿ. ಸೊ ಒಂದು ಎದೆ ಹತ್ರ ನೋವು ಬರುವಂಥದ್ದು ಇರ್ಬೋದು ಅಥವಾ ಸ್ಲೈಟಾಗಿ ಬ್ಯಾಕ್ ಪೇಯ್ನ್ ಕಾಣಿಸ್ಕೊಳ್ಳುವಂಥದ್ದು ಅಥವಾ ಸೋರ್ ಎರೆಕ್ಟೇಷನ್ಸ್ ಅಂತ ಕೇಳ್ಬೋದು. ಆ್ಯಂಡ್ ಮೋರ್ ಆಫ್ ಒಂದು ಬೆಲ್ಚಿಂಗ್ ಇರ್ಬೋದು ಅಥವಾ ಕಂಟಿನ್ಯೂ ಹಿಕಪ್ಸ್ ಇರ್ಬೋದು. ಸೊ ಒಬ್ಬೊಬ್ಬರಲ್ಲಿ ಒಂದೊಂದು ಥರ ಕಾಣಿಸ್ತಾ ಇರುತ್ತೆ. And especially more of food habits ಅಂತ ಕೂಡ ಹೇಳ್ಬೋದು. ಸೊ ಯಾರಲ್ಲಿ ಒಂದು ಅನ್ಟೈಮ್ಲಿ ಫುಡ್ ಹ್ಯಾಬಿಟ್ ಇರುತ್ತೋ, ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡುವಂಥದ್ದು ಅಥವಾ ಲೇಟ್ ನೈಟ್ ಡಿನ್ನರ್ ಆಗಿರ್ಬೋದು. ಸೊ ಇನ್ನು ಕೆಲವರಲ್ಲಿ ಮೋರ್ ಆಫ್ ಒಂದು ಆ್ಯಸಿಡ್ ಸೆಕ್ರೇಷನ್ ತುಂಬ ಬೇಗನೆ ಆಗುತ್ತೆ, because ಅವ್ರು ತೊಗೊಳ್ಳೋ ಫುಡ್ಡಿಂದ ಇರ್ಬೋದು ಅಥವಾ ಲಾಂಗ್ ಟೈಮ್ ಗ್ಯಾಪ್ ಅಂತ ಕೂಡ ಹೇಳ್ಬೋದು. ಸೊ ಅದರಿಂದ ಕೂಡ ಮೋರ್ ಆಫ್ ಒಂದು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ ಹೇಳ್ತೀವಿ. ಸೊ ಇದು ಯಥೇಚ್ಛವಾಗಿ ಸೆಕ್ರೇಷನ್ ಆದಾಗ and H pylori bacterial infection ಅಂತ ಹೇಳ್ಬೋದು. ಸೊ ಅದರಿಂದ ಕೂಡ ಸಮಸ್ಯೆ ಉಲ್ಬಣಗೊಳ್ಳುವಂಥದ್ದು.
ಓಕೆ ಡಾಕ್ಟರ್, ನಮಗೆ ಕಾಲರ್ ಇದ್ದಾರೆ, ರವಿ ಅಂತ ಚಿತ್ರದುರ್ಗದಿಂದ ಕಾಲ್ ಮಾಡಿದ್ದಾರೆ. ರವಿ ಅವರೇ ನಮಸ್ತೆ.
ನಮಸ್ತೆ ಮೇಡಮ್.
ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಲೋ,
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ.
ಮೇಡಮ್, ನನಗೆ ಯಾವುದಾದ್ರೂ ಒಂದು ಪ್ರೋಟೀನ್ ಇರ್ತಕ್ಕಂಥ ಆಹಾರನ ಸೇವನೆ ಮಾಡಿದರೆ ಹೊಟ್ಟೆಲ್ಲ ಉರಿಯುತ್ತೆ ಮೇಡಮ್.
ಹ್ಞೂ ಹ್ಞೂ
ತಿರ್ಗಾ ಹೆಚ್ಚು ಊಟ ಮಾಡಲಿಕ್ಕೆ ಆಗಲ್ಲ.
ಹ್ಞೂ
ಮತ್ತು ಅಲ್ಲಿ ಏನಾದರೂ ನಾನು ಕಾಫಿ ಟೀ ಕುಡಿದ್ರೆ ಮತ್ತೆ ಗ್ಯಾಸ್ಟ್ರಿಕ್ ಹೊಟ್ಟೆಲ್ಲ ಉರಿಯುತ್ತೆ, ಅದೆಲ್ಲ ಉರಿಯುತ್ತೆ ಮೇಡಮ್.
ಹ್ಞೂ ಓಕೆ, ಸೊ ಟ್ರೀಟ್ಮೆಂಟ್ ಏನಾದರೂ ತೊಗೊಂಡಿರುವಂಥದ್ದು ನೀವು?
ಇದು ಭಾಳ ದಿನದಿಂದ ನಮ್ಮ ಸಮಸ್ಯೆ ಸಮಸ್ಯೆ ಇದೆ ಮೇಡಮ್.
ಹ್ಞೂ ಹ್ಞೂ
ನಾವು ಇಲ್ಲೇ ಮೆಡಿಕಲ್ ಸ್ಟೋರಲ್ಲಿ ಯಾವ್ದಾದ್ರು ಒಂದು ಟ್ಯಾಬ್ಲೆಟ್, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ತೊಗೊಂಡ್ರೆ ಒಂದು ದಿನದ ಮಟ್ಟಿಗೆ ಮಾತ್ರ ಸರಿ ಹೋಗುತ್ತೆ.
ಹ್ಞೂ ಹ್ಞೂ
ಅದು ಶಾಶ್ವತವಾದ ಪರಿಹಾರ ಸಿಗಲ್ವಾ ಅಂತ.
ಹ್ಞೂ ಓಕೆ, ಸೊ ಈಗ ಇನ್ವೆಸ್ಟಿಗೇಷನ್ಸ್ ಏನಾದರೂ ಮಾಡಿರುವಂಥದ್ದು ಅಥವಾ ಅದಕ್ಕೆ ತಕ್ಕಂತೆ ಮೆಡಿಕೇಷನ್ಸ್ ಏನಾದರೂ ತೊಗೊಂಡಿರುವಂಥದ್ದು?
ಏನು ಮೇಡಮ್?
ಸೊ ಏನಾದರೂ ಬ್ಲಡ್ ಟೆಸ್ಟ್ ಮಾಡಿಸಿದ್ದೀರಾ ಅಥವಾ ಎಂಡೋಸ್ಕೋಪಿ ಇರ್ಬೋದು?
ಏನು ಏನೂ ಮಾಡಿಸಿಲ್ಲ ಮೇಡಮ್.
ಓಕೆ, ನೋಡಿ, ಈಗ ಈ ಸಮಸ್ಯೆಯಿಂದ ಸಫರ್ ಆಗ್ತಿದ್ದೀರಾ, ಅದು ತುಂಬ ದಿವಸದಿಂದ ರೆಕರ್ ಆಗ್ತಿದೆ. ಕೆಲವ್ರಿಗೆ ಈಗ ಕೆಲವು ಫುಡ್ ಐಟಮ್ಸ್ನ ತೊಗೊಂಡಾಗ, ಲೈಕ್ ನೀವು ಹೇಳ್ತಿರೋ ಹಾಗೆ ಪ್ರೋಟೀನ್ ಫುಡ್ ಇರ್ಬೋದು ಅಥವಾ ಕೆಲವ್ರಿಗೆ ಗ್ಲೂಟಾನ್ ಐಟಮ್ಸ್ ಇರ್ಬೋದು. ಸೊ ಕೆಲವು ಫುಡ್ ಐಟಮ್ಸ್ನ ತೊಗೊಂಡಾಗ ಆ ಸಮಸ್ಯೆ ಹೆಚ್ಚಾಗುವಂಥದ್ದು ಅಥವಾ ಹಾರ್ಡ್ ಫುಡ್ ಐಟಮ್ಸಿಂದ ಕೂಡ ಆಗುವಂಥದ್ದು ಅಥವಾ ಮಸಾಲೆ ಸ್ಪೈಸಿ ಪದಾರ್ಥ ತೊಗೊಂಡಾಗ ಇಮಿಡಿಯೇಟ್ ನಿಮಗೆ ರೋಗ ಲಕ್ಷಣ ಕಾಣಿಸುತ್ತೆ.
ಹಾಂ ಮೇಡಮ್.
ಸೊ ಎಗೇನ್ ಕಮ್ಮಿ ಆಗುವಂಥದ್ದು, ಮತ್ತೆ ಮತ್ತೆ ಬರ್ತಾ ಇದೆ ಸಮಸ್ಯೆ ಅಂತ ಹೇಳಿದಾಗ ಸೊ ಬೇಸಿಕಲಿ ಯಾವುದರಿಂದ ಅಂತ ಕಾರಣವನ್ನು ನೋಡಬೇಕಾಗತ್ತೆ. ಸೊ ಸಮ್ಟೈಮ್ಸ್ ಕೆಲವ್ರಿಗೆ ಕೆಲವು ಫುಡ್ ಅಲರ್ಜೀಸ್ ಇದ್ದಾಗಲೂ ಈ ಥರ ಆಗುವಂಥದ್ದು, ಸೊ ಅಥವಾ ಗಟ್ಟಲ್ಲಿ ಅಬ್ಸಾರ್ಪ್ಷನ್ ಪ್ರಾಪರ್ ಆಗಿಲ್ಲ, ಸೊ ಆಗ ಕೂಡ ಈ ಥರ ಸಮಸ್ಯೆ ಉಂಟಾಗುತ್ತೆ. ಸೊ ಹಾಗಾಗಿ ನೋಡಬೇಕಾಗತ್ತೆ, ಸೊ ಯಾವ ಕಾರಣದಿಂದ ಸಮಸ್ಯೆ ಬಂದಿದೆ ಆ್ಯಂಡ್ ಇನ್ವೆಸ್ಟಿಗೇಷನ್ಸ್ if needed ಅದು ಕೂಡ ಮಾಡಿಸ್ಕೊಳ್ಳುವಂಥದ್ದು. ಸೊ ತದನಂತರ ನಿಮಗೆ ಆ ಟ್ರೀಟ್ಮೆಂಟ್ನ ನೀಡುವಂಥದ್ದು. ಸೊ ಒಂದ್ಸರಿ ನೀವು ನಿಯರೆಸ್ಟ್ ಬ್ರಾಂಚಿಗೆ ವಿಸಿಟ್ ಮಾಡಿ, ಖಂಡಿತ ನಿಮಗೆ ಸೂಕ್ತ ಪರಿಹಾರವನ್ನು ತಿಳಿಸ್ಕೊಡ್ಬೋದು.
ಓಕೆ, thank you. ಹಾಗೆ ಮೈಸೂರಿನಿಂದ ರಾಧಿಕಾ ಅಂತ ಒಬ್ರು ಕಾಲ್ ಮಾಡಿದ್ದಾರೆ. ಮ್ಯಾಮ್ ನಮಸ್ತೆ.
ಹಲೋ.
ಮ್ಯಾಮ್, ನನ್ನ ಧ್ವನಿ ಕೇಳ್ತಿದ್ಯಾ? ನಮಸ್ತೆ ಮ್ಯಾಮ್, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಲೋ,
ಹಾಂ, ನಮಸ್ತೆ ಡಾಕ್ಟರ್.
ನಮಸ್ತೆ ಅಮ್ಮ, ಹೇಳಿ.
ಇದು ಯಾವಾಗಲೂ ಈ ಗ್ಯಾಸ್ಟ್ರಿಕ್ಗೆ ತಲೆನೋವು ಬರೋದು, ಈ ವಾಮಿಟ್ ಆಗೋದು, ಮೋಷನ್ ಪ್ರಾಬ್ಲಮ್,
ಹ್ಞೂ ಹ್ಞೂ
ಸರಿಗೆ ಊಟ ತಿಂಡಿ ಸೇರೋದಿಲ್ಲ, ನಿದ್ದೆ ಬರೋಲ್ಲ, ಈ ರೀತಿ ಆಗ್ತಾ ಇರುತ್ತೆ.
ಹ್ಞೂ
ಅದಕ್ಕೆ ಏನು ಟಿಪ್ಸ್ ಏನಿದೆ?
ಓಕೆ, ಸೊ ಮೆಡಿಕೇಷನ್ಸ್ ಯಾವಾಗಿಂದ ತೊಗೊಂಡಿದ್ದೀರಾ ಅಮ್ಮ? ಅಥವಾ ಇದ್ರ ಜೊತೆ ನಿಮಗೆ ಬೇರೆ ಏನಾದರೂ ಸಮಸ್ಯೆ ಇದೆಯಾ? ಡಯಾಬಿಟಿಕ್, ಹೈಪರ್ ಟೆನ್ಷನ್ ಅಥವಾ ಬೇರೆ ಏನಾದ್ರು ಸಮಸ್ಯೆಗೆ ಮೆಡಿಕೇಷನ್ಸ್ ನೀವು ತೊಗೊಳ್ತಿರುವಂಥದ್ದಾ?
ಆ ಆ ಥರ ಏನಿಲ್ಲ. ಈ ಪೀರಿಯಡ್ ಪ್ರಾಬ್ಲಮ್ ಇತ್ತು, ಇದೆ ಸ್ವಲ್ಪ.
ಹ್ಞೂ ಓಕೆ.
ಮಂತ್ಲಿ ಕರೆಕ್ಟಾಗಿ ಆಗೋದಿಲ್ಲ, ಈ ಒಂದೂವರೆ ತಿಂಗಳು, ಒಂದು ಮುಕ್ಕಾಲು ತಿಂಗಳು ಈ ಥರ ಆಗುತ್ತೆ.
ಹ್ಞೂ
ಅದು ಬಿಟ್ಟರೆ ಇವಾಗ ಈ ಒಂದು ವೀಕಲ್ಲಿ ತ್ರೀ ಡೇಸು ಟೂ ಡೇಸ್ ಈ ರೀತಿ ವಾಮಿಟ್ ಪ್ರಾಬ್ಲಮ್ ಇರುತ್ತೆ.
ಹಾಂ,
ಅದಕ್ಕೆ.
ಓಕೆ, ನೋಡಿಮ್ಮ, ಸೊ ನಿಮಗೀಗ ಸಮಸ್ಯೆಯಿಂದ ಬಳಲ್ತಿದ್ದೀರಾ, ಅದ್ರ ಜೊತೆಗೆ ಮೋರ್ ಆಫ್ ಇಂಡೈಜೆಷನ್ ಪ್ರಾಬ್ಲಮ್ ಕೂಡ ಆಗ್ತಿದೆ ಅಂತ ಹೇಳಿದ್ದೀರಾ, ಸ್ವಲ್ಪ ಹಾರ್ಮೋನಲ್ ಚೇಂಜಸ್ ಕೂಡ ಇದೆ ಅಂತ.
So sometimes stress induced gastritis ಅಂತ ಹೇಳ್ತೀವಿ. ಸೊ ಫೀಮೇಲ್ಸಲ್ಲಿ ಮೋರ್ ಆಫ್ ಹಾರ್ಮೋನಲ್ ಚೇಂಜಸ್ ಇದೆ, ಲಾಟ್ ಆಫ್ ಸ್ಟ್ರೆಸ್ ಅಥವಾ ಟೆನ್ಷನಿಂದ ಕೂಡ ಸೊ ನಿಮಗೆ ಟ್ರಿಗರ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದ್ರ ಜೊತೆ ನಿಮಗೆ ಕರೆಕ್ಟಾಗಿ ಟೈಮ್ಲಿ ಫುಡ್ ಹ್ಯಾಬಿಟ್ ಇಲ್ಲ ಅಥವಾ ನೀವೇನೇ ಫುಡ್ ತೊಗೊಳ್ತಿದ್ರು ಆ ಜೀರ್ಣಶಕ್ತಿ ನಿಮ್ಮಲ್ಲಿ ಕಮ್ಮಿ ಇದೆ ಅಂತ ಹೇಳಿದಾಗ ಸೊ ಖಂಡಿತ ನಿಮಗೆ ಮೆಡಿಕೇಷನ್ಸ್ ಅವಶ್ಯಕತೆ ಇರುತ್ತೆ. ಸೊ ಯಾವ ಕಾರಣದಿಂದ ಅಂತ ನೋಡುವಂಥದ್ದು. ಸೊ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಂದ ನಿಮಗೆ ಈ ಥರ ಸಮಸ್ಯೆ ಆಗ್ತಿದೆಯಾ ಅಥವಾ ಹೈ ಸೆಕ್ರೇಷನ್ ಆಫ್ ಹೈಡ್ರೋಕ್ಲೋರಿಕ್ ಆ್ಯಸಿಡಿಂದ ಆಗ್ತಿರುವಂಥದ್ದು, ಸೊ ಅಥವಾ ಫೈಬರ್ ಐಟಮ್ಸ್ ಡಯಟಲ್ಲಿ ಕಮ್ಮಿ ಇದ್ದಾಗ ಅಥವಾ ವಾಟರ್ ಇಂಟೇಕ್ ಕಮ್ಮಿ ಇದ್ದಾಗಲೂ ಕೂಡ ಸೊ ನಿಮಗೆ ಸಮಸ್ಯೆ ಏನಾಗ್ತಿದೆ, ಸೊ ಅದು ಮತ್ತಷ್ಟು ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಒಂದ್ಸರಿ ನೀವು ನಿಯರೆಸ್ಟ್ ಬ್ರಾಂಚ್ಗೆ ವಿಸಿಟ್ ಮಾಡಿ, ಖಂಡಿತ ನಿಮಗೆ ಸೂಕ್ತ ಪರಿಹಾರವನ್ನು ತಿಳಿಸ್ಕೊಡ್ಬೋದು.
ಓಕೆ.
ಇನ್ನೊಬ್ರು ಕಾಲರ್ ಇದ್ದಾರೆ, ರಾಜು ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಸರ್ ನಮಸ್ತೆ. ರಾಜು ಅವರೇ ನಮಸ್ತೆ, ಕೇಳಿಸ್ತಿದ್ಯಾ?
ಹಲೋ, ಹಾಂ, ಕೇಳಿಸ್ತಾ ಇದೆ ಮೇಡಮ್.
ಡಾಕ್ಟರ್ ಇದ್ದಾರೆ, ನಿಮ್ಮ ಸಮಸ್ಯೆ ಹಂಚ್ಕೋಬೋದು.
ಹಲೋ, ನಮಸ್ತೆ, ಹೇಳಿ.
ನಮಸ್ತೆ ಮೇಡಮ್. ಹಾಂ ಮೇಡಮ್, ಊಟ ಆದ ತಕ್ಷಣ ಮೋಷನ್ಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಓಕೆ.
ಮತ್ತು ಈ ಹಾಲು, ತುಪ್ಪ ಇವೆಲ್ಲ ತಿಂದರೆ ಅದು ಮೋಷನ್ ಕಾರಣ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಟ್ರೀಟ್ಮೆಂಟ್ ಏನಾದರೂ ತೊಗೊಂಡಿದ್ದೀರಾ ನೀವು?
ಹಿಂದೆಲ್ಲ ತಗೊಂಡಿದ್ದೀನಿ.
ಹ್ಞೂ
ಅದು ಗೃಹಿಣಿ ಅಂತೇಳಿ ಆಯುರ್ವೇದಿಕ್ ತಗೊಂಡೆ, ಮತ್ತು ಆ ಹೋಮಿಯೋಪತಿಲೂ ತಗೊಂಡೆ.
ಹ್ಞೂ ಹ್ಞೂ
ಸಾರಿ, ಹೋಮಿಯೋಪತಿಲಿ ತಗೊಂಡಿಲ್ಲ, ಆಲೋಪತಿಲಿ ತಗೊಂಡೆ.
ಹ್ಞೂ ಹ್ಞೂ
ಅದೇನು ಕ್ಯೂರ್ ಆಗಲಿಲ್ಲ.
ಓಕೆ, ನೋಡಿ ಈಗ ಗ್ಯಾಸ್ಟ್ರೈಟಿಸ್ ಇದೆ ಮತ್ತು ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆ ಇದೆ ಅಂತ ಕೂಡ ಹೇಳ್ತಿದ್ದೀರಾ. ಸೊ ಬೇಸಿಕಲಿ ಯಾವ ಕಾರಣದಿಂದ ಅಂತ ತಿಳ್ಕೊಬೇಕಾಗತ್ತೆ.
ಹ್ಞೂ.
ಸೊ ಅಂಡರ್ಲೈನ್ ಗ್ಯಾಸ್ಟ್ರೈಟಿಸ್ ಅಥವಾ I B S ಸಮಸ್ಯೆ ಅಂತ ಹೇಳ್ತೀವಿ, ಅಂದರೆ more of irritable bowel syndrome ಅಂತ ಹೇಳ್ಬೋದು. ಸೊ ನಿಮಗೆ ಇಂಟೆಸ್ಟೈನಲ್ಲಿ ಏನಾದ್ರು ಸಮಸ್ಯೆ ಇದ್ದಾಗ ಸೊ ಅಬ್ಸಾರ್ಪ್ಷನ್ ಕೆಪಾಸಿಟಿ ಇಲ್ಲ ಅಥವಾ ಹೈ ಸೆಕ್ರೇಷನಿಂದ ಕೂಡ ಆಗ್ತಿರ್ಬೋದು ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಂದ ಕೂಡ ಆಗ್ತಿರ್ಬೋದು. ಆ್ಯಂಡ್ ನಿಮ್ಮಲ್ಲಿ ಒಂದು ಜೀರ್ಣಶಕ್ತಿ ಕಮ್ಮಿ ಆಗ್ತಿದೆ, ಸೊ ಅಥವಾ ಅದರಿಂದ ನಿಮಗೆ ಮಲಬದ್ಧತೆ ಆಗ್ತಿದೆ ಅಥವಾ ನಿಮ್ಮ ಒಂದು ಫುಡ್ ಹ್ಯಾಬಿಟ್ಸಲ್ಲಿ ಈಗ ಸಮತೋಲನ ಆಹಾರ ಇಲ್ಲದೆ ಇದ್ದಾಗ ಸೊ ನಾರಿನಂಶ ಕೂಡ ಕಮ್ಮಿ ಇದ್ದಾಗ ಈ ಥರ ಸಮಸ್ಯೆನ ಫೇಸ್ ಮಾಡುವಂಥದ್ದು ಕ್ವೈಟ್ ಕಾಮನ್ ಅಂತಲೇ ಹೇಳ್ಬೋದು. ಸೊ ಅದರಲ್ಲಿ ಈಗ ಮೋರ್ ಆಫ್ ಒಂದು ಕಾಂಪ್ಲಿಕೇಶನ್ಸ್ ಕೂಡ ಹೋಗ್ಬೋದು, because gastritis ಇದೆ, ಕಾನ್ಸ್ಟಿಪೇಷನ್ ಆಗ್ತಿದೆ. So further it can lead to more of anorectal problems ಅಂತ ಕೂಡ ಹೇಳ್ಬೋದು, ಅಥವಾ ಪೈಲ್ಸ್ ಇರ್ಬೋದು, ಫಿಷರ್ ಇರ್ಬೋದು. ಸೊ ಈ ಥರ ಸಮಸ್ಯೆಗೆ ಲಾಂಗ್ ಟರ್ಮಲ್ಲಿ ಎಡೆ ಮಾಡಿಕೊಡುತ್ತೆ. ಖಂಡಿತ ನಿಮಗೆ ಹೋಮಿಯೋಪತಿನಲ್ಲಿ ಚಿಕಿತ್ಸೆ ಇರುತ್ತೆ. ಸೊ ಆಫ್ಟರ್ ಒಂದು ಕಂಪ್ಲೀಟ್ ಕೇಸ್ ಟೇಕಿಂಗ್ನ ನಂತರ ಸೊ ನಿಮಗೆ ಟ್ರೀಟ್ಮೆಂಟ್ ಮಾಡ್ಬೋದು. ಸೊ ಒಂದ್ಸರಿ ನೀವು ನಿಯರೆಸ್ಟ್ ಬ್ರಾಂಚಿಗೆ ವಿಸಿಟ್ ಮಾಡಿ.
ಓಕೆ ಮ್ಯಾಮ್, ಗ್ಯಾಸ್ಟ್ರಿಕ್ಕಿನ
ಅಲ್ಲ ಮೇಡಮ್, ಏನಾಗುತ್ತೆ ಅಂದರೆ ಮೋಷನಲ್ಲಿ ಟೂ ಟೈಮ್ ತ್ರೀ ಟೈಮ್ ಹೋಗುತ್ತೆ.
ಮಾರ್ನಿಂಗಲ್ಲೇ.
ಓಕೆ, ಅವರು ಕರೆಯಲಿದ್ದಾರೆ.
ಹಾಂ,
ಹಾಂ, ಮಾತಾಡಿ ಸರ್.
ಹಲೋ.
ಮೋಷನ್ನು ಕ್ಲಿಯರಾಗಿ ಒಂದೇ ಒಂದೇ ಟೈಮ್ ಒನ್ ಟೈಮಲ್ಲಿ ಆಗಲ್ಲ, ಟೂ ಟೈಮ್ ತ್ರೀ ಟೈಮ್ ಆಗುತ್ತೆ.
ಓಕೆ, ಹ್ಞೂ. ಸೊ ಅದೇ ನಿಮಗೆ ನಾನು ಹೇಳಿದೆ, ಈಗ ನೋಡಿ ಸ್ಟೂಲ್ಸ್ ಎಲ್ಲ ಕ್ಲಿಯರ್ ಆಗ್ತಿಲ್ಲ, ಸೊ ಪದೇ ಪದೇ ಹೋಗುವಂಥದ್ದಾದರೆ so more of I B S problem ಅಂತ ಹೇಳ್ತೀವಿ, ಅಂದರೆ ಇರಿಟಬಲ್ ಬೋವಲ್ ಸಿಂಡ್ರೋಮ್ ಅಂತ. ಸೊ ಇದು ಇಂಟೆಸ್ಟೈನಲ್ ಅಂದರೆ ಕರಳಿನ ಸಮಸ್ಯೆ ಇರುತ್ತೆ. ಸೊ ಅದಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ. ಅದು ಆಫ್ಟರ್ ನಿಮ್ಮದು ಕೇಸ್ ಟೇಕಿಂಗ್ ಆಗ್ಬೋದು. ಸೊ ಮೋರ್ ಆಫ್ ಸ್ಟ್ರೆಸ್ ಅಥವಾ ಟೆನ್ಷನ್ ಇದ್ದಾಗ, ಈಗ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಸೊ ಯಾವಾಗ ನಿಮ್ಮಲ್ಲಿ ಲಾಟ್ ಆಫ್ ಸ್ಟ್ರೆಸ್ ಇರುತ್ತೋ, ಟೆನ್ಷನ್ ಇರುತ್ತೋ ಅಥವಾ ಆಂಗ್ಸೈಟಿ ನ್ಯೂರೋಸಿಸ್ ಪ್ರಾಬ್ಲಮ್ ಇದ್ದಾಗ ಸೊ ಈ ಸಮಸ್ಯೆ ಮತ್ತಷ್ಟು ಟ್ರಿಗರ್ ಆಗೋದನ್ನು ಕೂಡ ನಾವು ನೋಡ್ಬೋದು. ಸೊ ಹಾಗಾಗಿ ಒಂದ್ಸರಿ ವಿಸಿಟ್ ಮಾಡಿ, ಖಂಡಿತ ನಿಮಗೆ ಕೌನ್ಸಿಲಿಂಗ್ ಕೂಡ ಮಾಡಲಾಗುತ್ತೆ regarding the disease and treatment ಕೂಡ ಕೊಡುವಂಥದ್ದು.
ಓಕೆ ಡಾಕ್ಟರ್, ಈ ಗ್ಯಾಸ್ಟ್ರಿಕ್ ಸಮಸ್ಯೆಯ ಲಕ್ಷಣಗಳ ಬಗ್ಗೆ ನೋಡ್ತಾ ಹೋದರೆ ಯಾವೆಲ್ಲ ಲಕ್ಷಣಗಳಿವೆ ಇದಕ್ಕೆ? ಯಾಕಂದರೆ ಈ ಹಾರ್ಟ್ ಅಟ್ಯಾಕ್ ಮತ್ತು ಗ್ಯಾಸ್ಟ್ರಿಕ್ದು ಲಕ್ಷಣಗಳು ಒಂದೇ ಥರ ಇದೆ. ಅಂದರೆ ಇದು ಎದೆ ಉರಿ ಶುರು ಆಗುತ್ತೆ, ಗ್ಯಾ ಇದು ಹಾರ್ಟ್ ಅಟ್ಯಾಕಲ್ಲೂ ಕೂಡ ಎದೆ ಉರಿ ಶುರು ಆಗುತ್ತೆ. ಸೊ ಇದರ ಲಕ್ಷಣಗಳೇನು ಅಂತ?
ಸೊ ಈಗ ಲಕ್ಷಣಗಳು ಅಂತ ತಗೊಂಡಾಗ ಸೊ ಅಗೇನ್ it depends ಅಂತ ಹೇಳ್ಬೋದು. ಈಗ ಎಲ್ರಿಗೂ ಕೆಲವು ಫುಡ್ ಐಟಮ್ಸ್ ತೊಗೊಂಡ್ರೆ ಅಷ್ಟೇ ಆಗುತ್ತೆ, ಇನ್ನು ಕೆಲವ್ರಿಗೆ ನಾರ್ಮಲ್ ಆಗಿ ಬ್ಲ್ಯಾಂಡ್ ಡಯಟ್ ತೊಗೊಂಡ್ರೆ ಅಷ್ಟಾಗೋದಿಲ್ಲ. ಸೊ ಕೆಲವ್ರಿಗೆ ಅಕ್ಯೂಟ್ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ. ಸೊ ಅಕ್ಯೂಟ್ ಅಂತ ಹೇಳಿದಾಗ so immediately after taking the food ಅಂತ, ಎಸ್ಪೆಷಲಿ ಗ್ರೀನ್ ಚಿಲ್ಲೀಸ್ ಇರ್ಬೋದು ಅಥವಾ ಸ್ಪೈಸಿ ಮಸಾಲ ಪದಾರ್ಥ ಇರ್ಬೋದು, ಸೊ ಇನ್ನು ನಾನ್ ವೆಜ್ ಅಥವಾ ರೆಡ್ ಮೀಟ್ ಇಂಟೇಕ್ ಇರ್ಬೋದು. ಸೊ ಅವ್ರಿಗೆ ಇಮಿಡಿಯೇಟಾಗಿ ಆ ಸಮಸ್ಯೆ ಮತ್ತಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಆ್ಯಂಡ್ ಅದ್ರ ಜೊತೆ ಅವ್ರಿಗೆ ಆಲ್ಕೋಹಾಲ್ ಇಂಟೇಕ್ ಇರ್ಬೋದು ಅಥವಾ ಸ್ಮೋಕಿಂಗ್ ಇರ್ಬೋದು and consumption of more beverages, ಈಗ ಕಾಫಿ ಅಥವಾ ಟೀನ ಹೆಚ್ಚಾಗಿ ತೊಗೊಂಡಾಗ ಸೊ ಅದರಿಂದ ಕೆಫಿನ್ ಇಂಡ್ಯೂಸ್ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ, ಅಥವಾ ಮೋರ್ ಆಫ್ ಬೆವರೇಜಸ್ ತೊಗೊಳೋದ್ರಿಂದ ಕೂಡ ಆಗುತ್ತೆ. ಸೊ ಅವರಿಗೆ ಮೋರ್ ಆಫ್ ಬರ್ನಿಂಗ್ ಬರ್ಬೋದು, ಉರಿ ಕಾಣಿಸ್ಕೊಳ್ಳುವಂಥದ್ದು, ಅಥವಾ ಇನ್ನು ಕೆಲವರಿಗೆ ಸ್ಲೈಟಾಗಿ ಚೆಸ್ಟ್ ಪೇನ್ ಕಾಣಿಸ್ಕೊಳ್ಬೋದು.
ಓಕೆ ಓಕೆ ಡಾಕ್ಟರ್, ಹಾಗೆ ಮೈಸೂರಿನಿಂದ ರಜನಿ ಅಂತ ಕಾಲ್ ಮಾಡಿದ್ದಾರೆ. ಮ್ಯಾಮ್ ನಮಸ್ತೆ. ಮ್ಯಾಮ್ ನಮಸ್ತೆ,
ನಮಸ್ತೆ ಮೇಡಮ್.
ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಲೋ,
ನಮಸ್ತೆ ಮೇಡಮ್.
ನಮಸ್ತೆ ಅಮ್ಮ, ಹೇಳಿ.
ನಮಗೆ ಊಟ ಮಾಡಿದ ತಕ್ಷಣ ಅದು ಜೀರ್ಣ ಆಯ್ತಾಯಿಲ್ಲ ಮೇಡಮ್.
ಓಕೆ,
ಒಂಥರ ಹೊಟ್ಟೆ ಫುಲ್ಲು ಕಿವುಚ್ದಂಗೆ ಆಗುತ್ತೆ.
ಹಾಂ ಹಾಂ
ಅದು ಒಂಥರ ಊಟ ಮಾಡಿದ ತಕ್ಷಣ ಬಾತ್ರೂಮ್ಗೆ ಹೋಗ್ಬೇಕು ಅನಿಸುತ್ತೆ.
ಓಕೆ. ಸೊ ಇದು ಯಾವಾಗಿಂದ ಆಗ್ತಿದೆ ಅಮ್ಮ ನಿಮಗೆ?
ನಮಗೆ ಒಂಬತ್ತು ತಿಂಗಳ ಪಾಪು ಐತೆ ಮೇಡಮ್.
ಹ್ಞೂ ಹ್ಞೂ
ಆವಾಗಿಂದನೂ ಫಸ್ಟು ಹೆರ್ಗೆ ಆದಾಗಲಿಂದ ಹಿಂಗೆ ಈ ಥರನೇ ಆಗ್ತೈತೆ ಮೇಡಮ್.
ಓಕೆ. ಸೊ ನಿಮಗೆ ಮೋಷನ್ ಆದಮೇಲೆ ಉರಿ ಬರೋದು, ನೋವಾಗೋದು ಅಥವಾ ಇಚ್ಚಿಂಗ್ ಆ ಥರ ಏನಾದರೂ ಇದೆಯಮ್ಮ?
ಇಲ್ಲ.
ಇಲ್ಲ ಮೇಡಮ್, ಆ ಥರ ಏನೂ ಇಲ್ಲ.
ಓಕೆ, ನೋಡಿ, ನೀವು ಹೇಳ್ತಿರೋ ಪ್ರಕಾರ ಸೊ ಇದು ಪೋಸ್ಟ್ ಡೆಲಿವರಿ ಆದಮೇಲೆ ಆಗಿದೆ ಅಂತ ಹೇಳ್ತಿದ್ದೀರಾ. ಸೊ ಇದು ನಿಮಗೆ ಹಾಂ ಮೋ ನಿಮ್ಮ diet and life style changes ಆಗುತ್ತೆ ಅಲ್ವಾ?
ಹಾಂ.
ಸೊ ನಿಮಗೆ ಆಫ್ಟರ್ ಡೆಲಿವರಿ ಸೊ ಕೆಲವು ಡಯಟ್ ಫಾಲೋ ಮಾಡ್ತಿರ್ತೀರಾ, ಸೊ ಅದ್ರ ಜೊತೆಗೆ ನೀರಿನ ಅಂಶ ಕಮ್ಮಿ ತೊಗೊಳ್ಳುವಂಥದ್ದು, ಸೊ ಅದರಿಂದ ಕೂಡ ನಿಮಗೆ ಸಮಸ್ಯೆ ಬರ್ತಿರ್ಬೋದು. ಸೊ ನಿಮ್ಮ ಡಯಟ್ನ ಪ್ರಾಪರಾಗಿ ಮಾಡ್ಕೊಳ್ಳಿಮ್ಮ.
ಹಾಂ.
ಸೊ ತಿಂದ ತಕ್ಷಣ ಮೋಷನ್ ಪಾಸ್ ಆಗಬೇಕು ಅನ್ನೋದು ಮೋರ್ ಆಫ್ ಒಂದು I B S ಸಮಸ್ಯೆ ಅಂತ ಹೇಳ್ತೀವಿ, ಅಂದರೆ ಇರಿಟೇಬಲ್ ಬೋವಲ್ ಸಿಂಡ್ರೋಮ್ ಅಂತ.
ಸರಿ.
ಸೊ ಇದು ಹಾಗೆ ನಿಮಗೆ ಕಂಟಿನ್ಯೂ ಆಗ್ತಿದೆ ಸಮಸ್ಯೆ, ಸೊ ನಿಮ್ಮ ಡಯಟ್ರಲ್ಲಿ ಚೇಂಜಸ್ ಮಾಡಿಕೊಂಡ್ರೂ ಸರಿ ಹೋಗ್ತಿಲ್ಲ ಅಂದಾಗ ನಿಮಗೆ ಟ್ರೀಟ್ಮೆಂಟ್ ಅವಶ್ಯಕತೆ ಇರುತ್ತೆ.
ಹಾಂ. ಹಾಂ.
ಆ್ಯಂಡ್ ನೀವು ಫೀಡ್ ಮಾಡ್ತಿದ್ರು ಕೂಡ ಮೆಡಿಸಿನ್ಸ್ ತೊಗೊಳ್ಬೋದು. ಸೊ ಯಾವುದೇ ರೀತಿ ನಿಮಗೆ ಹೋಮಿಯೋಪತಿ ಮೆಡಿಸಿನ್ಸಿಂದ ಸೊ ಅಡ್ಡ ಪರಿಣಾಮ ಇರೋದಿಲ್ಲ. ಸೊ ಇದು ಕಂಟಿನ್ಯೂ ಆಗ್ತಿದೆ ಸಿಮ್ಟಮ್ಸ್, ತಿಂದ ತಕ್ಷಣ ಮೋಷನ್ ಪಾಸ್ ಮಾಡುವಂಥದ್ದು, ಸೊ ಅಥವಾ ನಿಮಗೆ ಗ್ಯಾಸ್ಟ್ರೈಟಿಸ್ ಸಿಮ್ಟಮ್ಸ್ ಮತ್ತಷ್ಟು ಹೆಚ್ಚಾಗ್ತಿದೆ ಅಂತ ಹೇಳಿದಾಗ ಸೊ ನೀವು ಹೋಮಿಯೋಪತಿ ಮೆಡಿಸಿನ್ಸ್ನ ತೊಗೊಳ್ಬೋದಮ್ಮ.
ಹಾಂ ಮೇಡಮ್, ಸರಿ madam, ಆಯ್ತು. Thank you ma'am.
Okay doctor, ಹಾಗೆ ನೀವು ಅವಾಗ ಮಾತಾಡ್ತಾ ಹೇಳಿದ್ರಿ ನಮ್ಮ ಲೈಫ್ ಸ್ಟೈಲ್ ಹಾಗೆ ಆರೋಗ್ಯ, ಇದು ನಮ್ಮ ಫುಡ್ ಸ್ಟೈಲ್ ಚೇಂಜ್ ಮಾಡೋ ಮೂಲ ಮೂಲಕ ನಾವು ಅದನ್ನು ಏನು ಕ್ಯೂರ್ ಮಾಡ್ಕೋಬಹುದು ಅಂತ. ಸೊ ಯಾವ ಥರ ಚೇಂಜ್ ಮಾಡ್ಕೋಬೋದು, ಫುಡ್ ಸ್ಟೈಲ್ ಆಗಿರ್ಬೋದು, ಲೈಫ್ ಸ್ಟೈಲ್ ಆಗಿರ್ಬೋದು?
ಸೊ ಈಗ ಗ್ಯಾಸ್ಟ್ರೈಟಿಸ್ ಬರೋದಕ್ಕೆ ಕಾರಣ ಅಂತ ಹೇಳಿದಾಗ ಸೊ ಒಂದು ಅನ್ಟೈಮ್ಲಿ ಫುಡ್ ಹ್ಯಾಬಿಟ್ ಅಂತ ಹೇಳ್ತೀವಿ. ಸೊ ಯಾವಾಗ ಒಂದು ಕರೆಕ್ಟಾಗಿ ಅವ್ರು ಟೈಮಲ್ಲಿ ಫುಡ್ ತೊಗೊಳೋದಿಲ್ಲ, ಸೊ ಮೋರ್ ಆಫ್ ಒಂದು ಆ್ಯಸಿಡ್ ಸೆಕ್ರೇಷನ್ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಅದರಲ್ಲೂ ಪ್ರೋಸೆಸ್ಡ್ ಫುಡ್ ಐಟಮ್ಸ್ ಇರ್ಬೋದು, ಮೈದಾ ಬೇಸ್ಡ್ ಅಥವಾ ಸ್ಟಾರ್ಚ್ ಬೇಸ್ಡ್. ಈಗ ಮಾರ್ನಿಂಗ್ ಎದ್ದ ತಕ್ಷಣ ಬ್ರೇಕ್ಫಾಸ್ಟಿಗೆ ಕೆಲವರು ಮೋರ್ ಆಫ್ ಬ್ರೆಡ್ ಟೋಸ್ಟ್ನ ತೊಗೊಳ್ಳುವಂಥದ್ದು, ಸೊ ಅಥವಾ ಫಾಸ್ಟ್ ಫುಡ್ನ ತೊಗೊಳ್ಳುವಂಥದ್ದು, and they'll replace with tea, biscuit. So ಈ ಥರ ಮೈದಾ ಬೇಸ್ಡ್ ಪ್ರಾಡಕ್ಟ್ ತೊಗೊಂಡಾಗ ಸಮಸ್ಯೆ ಮತ್ತಷ್ಟು ಹೆಚ್ಚಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ಅವರು ಒಂದು ನಾರ್ಮಲ್ ಡಯಟ್ ಅಂದರೆ ಸಮತೋಲನ ಆಹಾರವನ್ನು ತೊಗೊಳ್ಬೇಕಾಗತ್ತೆ. And fibre items per day at least twenty five to thirty gram include ಮಾಡೋದ್ರಿಂದ ಸೊ ಅವರಿಗೆ ಕಾನ್ಸ್ಟಿಪೇಷನ್ನು ಆಗೋದಿಲ್ಲ. And hydration is also very important. So ಕೆಲವರು ನೀರಿನ ಒಂದು ಅವಶ್ಯಕತೆ ಏನಿದೆ, ಸೊ ಅಷ್ಟು ಮಟ್ಟಿಗೆ ನೀರನ್ನ ಕುಡಿಯೋದಿಲ್ಲ. ಸೊ ಕಮ್ಮಿ ಪ್ರಮಾಣದಲ್ಲಿ ತೊಗೊಂಡಾಗ ಸೊ ಮತ್ತಷ್ಟು ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಅವರಲ್ಲಿ ಹೆಚ್ಚಾಗುತ್ತೆ ಅಂತ ಹೇಳ್ಬೋದು. ಸೊ ಅಟ್ಲೀಸ್ಟ್ ಒಂದು eight to ten glasses of water per day, so ಅದನ್ನು ತೊಗೊಳೋದ್ರಿಂದ ಹೆಲ್ಪ್ ಆಗುವಂಥದ್ದು. And obesity is also one of the main cause ಅಂತ ಕೂಡ ಹೇಳ್ಬೋದು. ಸೊ ಹಾಗಾಗಿ ವೆಯ್ಟ್ ಮ್ಯಾನೇಜ್ಮೆಂಟ್ ಮಾಡ್ಕೊಳ್ಳೋದು ಕೂಡ ಇಂಪಾರ್ಟೆಂಟ್ ಅಂತ ಹೇಳುವಂಥದ್ದು.
ಓಕೆ, ಹಾಗೆ ಯಾವ ಸಮಯದಲ್ಲಿ ನಾವು ಡಾಕ್ಟರನ್ನು ಭೇಟಿಯಾದರೆ ಒಳ್ಳೆಯದು ಅಂತ?
ಸೊ ಈಗ ಮೋಸ್ಟ್ ಆಫ್ the ಕೇಸಸಲ್ಲಿ ನಾವು ಕ್ಲಿನಿಕಲಿ ಪೇಷಂಟ್ಸ್ನ ನೋಡಿದಾಗ ಸೊ ಹಿಸ್ಟ್ರಿ ಗ್ಯಾಸ್ಟ್ರೈಟಿಸ್ ಅಂತ ಕೇಳಿದ್ರೆ ಮೋರ್ ದೆನ್ ಒಂದು ಟೆನ್ ಟು ಫಿಫ್ಟೀನ್ ಇಯರ್ಸಿಂದ ಕೂಡ ಇರ್ಬೋದು. ಸೊ ಆದರೆ ಅವರು ಯಾವುದೇ ರೀತಿ ವೈದ್ಯರನ್ನು ಕನ್ಸಲ್ಟ್ ಮಾಡಿರೋದಿಲ್ಲ. ಸೊ ಟ್ರೀಟ್ಮೆಂಟ್ ಅಂತ ಬಂದಾಗ ಸೊ ಅವರೇ ಸೆಲ್ಫ್ ಮೆಡಿಕೇಷನ್ ಮಾಡುವಂಥದ್ದೇ ಹೆಚ್ಚು ಅಂತಲೇ ಹೇಳ್ಬೋದು. ಸೊ ಈಗ ಮೆಡಿಕಲ್ ಶಾಪಲ್ಲಿ ಹೋಗಿ ಅವರೇ ಸ್ವತಃ ಟ್ಯಾಬ್ಲೆಟ್ನ ತಗೊಳ್ಳುವಂಥದ್ದು, ಸೊ ಅಥವಾ ಹಲವಾರು ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಬರೋ ಪ್ರಾಡಕ್ಟ್ಸ್ನ ಯೂಸ್ ಮಾಡುವಂಥದ್ದು. ಬಟ್ ಎಲ್ರಿಗೂ ಅದು ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಸೊ ಅದರಿಂದ ಕೆಲವ್ರಿಗೆ ಲಾಟ್ ಆಫ್ ಒಂದು ಸೈಡ್ ಎಫೆಕ್ಟ್ಸ್ ಕೂಡ ಆಗ್ಬೋದು, and which is not safe also. And problem ಏನಿದೆ ಅದನ್ನು ಡಯಾಗ್ನೋಸ್ ಮಾಡುವಂಥದ್ದು ಇಂಪಾರ್ಟೆಂಟ್ ಆಗುತ್ತೆ, because ಅದು ನೆಕ್ಸ್ಟ್ ಸ್ಟೇಜಿಗೆ ಹೋಗ್ತಾ ಹೋದಾಗ ಮೋರ್ ಆಫ್ ಕಾಂಪ್ಲಿಕೇಶನ್ಸ್ಗೆ ಲೀಡ್ ಆಗುವಂಥದ್ದು. ಸೊ ಹಾಗಾಗಿ ಮೋರ್ ದೆನ್ ಒಂದು ತ್ರೀ ಮಂತ್ಸ್ ಅವರು ಸಫರ್ ಆಗ್ತಿದ್ದಾರೆ, ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಹಾಗೆಯೇ ಕಂಟಿನ್ಯೂ ಆಗ್ತಿದೆ, ಸೊ ಅದ್ರ ಜೊತೆ ಕಾನ್ಸ್ಟಿಪೇಷನ್ ಆಗ್ತಿದೆ ಅಥವಾ ಮೋರ್ ಆಫ್ ಒಂದು ಅವ್ರಿಗೆ ಟ್ಯಾಬ್ಲೆಟ್ಸ್ ತೊಗೊಂಡ್ರೂ ಕೂಡ ಅದ್ರಲ್ಲಿ ಕಂಟ್ರೋಲ್ ಆಗ್ತಿಲ್ಲ, so per day one tablet ಇರೋರು ಎರಡು ತೊಗೊಳ್ಬೇಕಾಗತ್ತೆ. ಸೊ ಈ ಥರ ಸಮಸ್ಯೆ ಹೆಚ್ಚಾಗ್ತಿದೆ ಅಂತ ಹೇಳಿದಾಗ ಸೊ ಅವರು ವೈದ್ಯರನ್ನು ಭೇಟಿ ಮಾಡುವುದು ಉತ್ತಮ ಅಂತ ಹೇಳ್ಬೋದು.
ಓಕೆ, ಅಂದರೆ ಮೆಡಿಕೇಷನ್ ತಗೊಂಡ ಮೇಲೂ ಇದು ಕಂಪ್ಲೀಟಾಗಿ ಕ್ಯೂರ್ ಆಗುತ್ತಾ ಹೇಗೆ ಅಂತ doctor?
So again it depends on the problem ಅಂತ ಹೇಳ್ಬೋದು. ಈಗ ಕೆಲವರಿಗೆ ಗ್ಯಾಸ್ಟ್ರೈಟಿಸ್ ಅಂತ ಹೇಳಿದಾಗ ಸೊ ಹಲವಾರು ಕಾರಣದಿಂದ ಬರುತ್ತೆ. ಈಗ I B S ಕೂಡ ಹಾಗೆ. ಸೊ ಫ್ಯಾಮಿಲಿ ಹಿಸ್ಟ್ರಿ ಇದ್ದಾಗ the chances are more of I B S ten to fifteen ಪರ್ಸೆಂಟಲ್ಲಿ risk factor ಅಂತಲೇ ಹೇಳ್ಬೋದು. ಸೊ ಹೆರಿಡಿಟ್ರಿ ಆಗಿ ಅನುವಂಶವಾಗಿ ಕೂಡ ಈ ಸಮಸ್ಯೆ ಇರಿಟಬಲ್ ಬೋವಲ್ ಸಿಂಡ್ರೋಮ್ ಬರುವಂಥದ್ದು. ಸೊ ಅದರಿಂದ ಗ್ಯಾಸ್ಟ್ರೈಟಿಸ್ ಸಮಸ್ಯೆ ಮತ್ತಷ್ಟು ಹೆಚ್ಚಾಗೋದನ್ನು ನಾವು ನೋಡ್ತೀವಿ. ಆ್ಯಂಡ್ ಅದರ್ ಕಾಸಸ್ ಅಂತ ಹೇಳಿದಾಗ ಅವರ ಡಯಟ್ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಆ್ಯಂಡ್ ಲಾಟ್ ಆಫ್ ಸ್ಟ್ರೆಸ್ ಅಥವಾ ಒಂದು ಟೆನ್ಷನ್ ಇರ್ಬೋದು. ಸೊ ಅವರ ಒಂದು ಸೆಡೆಂಟ್ರಿ ಲೈಫ್ ಹ್ಯಾಬಿಟ್ಸ್ ಅಂತ ಕೂಡ ಹೇಳ್ಬೋದು. ಸೊ ಈಗ ಯಾವುದೇ ರೀತಿ ಎಕ್ಸಸೈಸ್ ಇರೋದಿಲ್ಲ, ವಾಕಿಂಗ್ ಇರೋದಿಲ್ಲ, ಮೋರ್ ಆಫ್ ಸಿಟ್ಟಿಂಗ್ ವರ್ಕ್ ಇರುತ್ತೆ. ಸೊ ಅವರಲ್ಲಿ ಮತ್ತಷ್ಟು ಈ ಸಮಸ್ಯೆ ಹೆಚ್ಚಾಗೋದನ್ನು ನೋಡ್ತೀವಿ. ಸೊ ಬೇಸಿಕಲಿ ಅವ್ರಿಗೆ ಗ್ಯಾಸ್ಟ್ರೈಟಿಸ್ ಸಮ ಬರೋದಕ್ಕೆ ಕಾರಣ ಏನು ಅಂತ ನೋಡಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆ ಈಗ ಡಯಾಬಿಟಿಕ್ ಇರ್ತಾರೆ, ಹೈಪರ್ ಟೆನ್ಷನ್ ಇರ್ತಾರೆ, ಸೊ ಆ ಮೆಡಿಕೇಷನ್ಸ್ನ ತೊಗೊಳ್ತಿರ್ತಾರೆ. ಸೊ ಅದರಿಂದ ಡ್ರಗ್ ಇಂಡ್ಯೂಸ್ಡ್ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ. ಸೊ ಆ ಕಾರಣನ ಅಂತ ಒಂದು ಪರಿಶೀಲನೆ ಮಾಡೋದು ಉತ್ತಮ ಅಂತ ಹೇಳ್ಬೋದು.
ಓಕೆ, ಕಂಟಿನ್ಯೂ ಮಾಡೋಣ. ನಮಗೊಬ್ರು ಕಾಲರ್ ಇದ್ದಾರೆ, ಮಂಡ್ಯದಿಂದ ರಾಜೇಶ್ ಅಂತ ಕಾಲ್ ಮಾಡಿದ್ದಾರೆ. ಸರ್ ನಮಸ್ತೆ.
ಹಲೋ hello
sir, ನಿಮ್ಮ ಸಮಸ್ಯೆಗಳನ್ನ ಡಾಕ್ಟರ್ ಜೊತೆ ಹೇಳ್ಬೋದು ಸರ್.
ಹಲೋ
hello hello
hello ನಮಸ್ತೆ.
sir ಮಾತಾಡಿ ಸರ್.
ಇದು ಸಮಸ್ಯೆ ಏನಿಲ್ಲ, ಹೊಟ್ಟೆ ಸಿಕ್ಕಾಪಟ್ಟೆ ನೋವು, ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟು
ಓಕೆ
ನಿನ್ನೆ ಮೊನ್ನೆ ಎಲ್ಲ ಎರಡು ಎರಡು ಮೂರು ಸಲ ಭೇದಿನೂ ಆಯಿತು.
ಓಕೆ,
ಈಗ ತಿರ್ಗಾ ಹೊಟ್ಟೆ ನೋವು ಜಾಸ್ತಿ ಆಗಿದೆ.
ಹೊಟ್ಟೆ ನೋವು ಜಾಸ್ತಿ ಇದೆಯಾ?
ಹಾಂ
ಓಕೆ, ಸ್ಕ್ಯಾನ್ ಏನಾದರೂ ಮಾಡಿರುವಂಥದ್ದಾ ನೀವು?
ಹಾಂ ಏನು ಹೇಳಿ?
ಸ್ಕ್ಯಾನ್ ಮಾಡಿಸಿದ್ದೀರಾ?
ಇಲ್ಲ ಇಲ್ಲ, ಏನಿಲ್ಲ, ಏನು ಮಾಡಿಲ್ಲ, ಮಾತ್ರೆ ನುಂಗಿದ್ದೆ ಅಷ್ಟೇ. ಹಲೋ.
ಹಾಂ ಹೇಳಿ, ಬ್ಲಡ್ ಟೆಸ್ಟು ಸ್ಕ್ಯಾನಿಂಗ್ ಏನಾದರೂ ಮಾಡಿಸಿರುವಂಥದ್ದಾ?
ಸರಿ.
ಹಲೋ ಹಲೋ ಸ್ಕ್ಯಾನ್ ಮಾಡಿಸಿದ್ರು ಮೇಡಮವ್ರೆ, ಎರಡು ತಿ ಎರಡು ಎರಡು ತಿಂಗ್ಳಲ್ಲಿ ಮಾಡಿಸಿದ್ರು.
ರಾಜೇಶ್ ಅವರೇ, ನಿಮಗೆ ಧ್ವನಿ ಕೇಳ್ತಿದ್ಯಾ?
ಓಕೆ, ಸ್ಕ್ಯಾನಲ್ಲಿ ಏನಿದೆ ಅಮ್ಮ ರಿಪೋರ್ಟು?
ಏನೂ ಇಲ್ಲ, ಚೆನ್ನಾಗೈತೆ ಅಂತ ಹೇಳಿದರು.
ಓಕೆ, ಸೊ ಅವ್ರಿಗೆ ಬರೀ ಹೊಟ್ಟೆ ನೋವು ಅಷ್ಟೇ ಬರ್ತಿರುವಂಥದ್ದಾ?
ಈಗ ಗ್ಯಾಸ್ಟ್ರಿಕ್ ಅಂತಾರ, ಭೇದಿ ಆಯಿತು.
ಹ್ಞೂ
ಅದೇ ಊಟ ಆರಗಣೆ ಆಯ್ತಾ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಓಕೆ, ನೋಡಿ, ನೀವು ಹೇಳ್ತಿರೋ ಪ್ರಕಾರ ಸ್ಕ್ಯಾನಿಂಗ್ ನಾರ್ಮಲ್ ಇದೆ ಅಂತ ಹೇಳ್ತಿದ್ದೀರಾ. ಸೊ ಅವ್ರಿಗೆ I B S problem ಅಂತ ಹೇಳ್ಬೋದು. ಈಗ ಲೂಸ್ ಸ್ಟೂಲ್ಸ್ ಆಗ್ತಿದೆ, ಸೊ ಊಟ ಮಾಡಿದ್ದು ಕರೆಕ್ಟಾಗಿ ಜೀರ್ಣ ಆಗ್ತಿಲ್ಲ, ಪದೇ ಪದೇ ಒಂದು ಮೋಷನ್ಗೆ ಹೋಗ್ಬೇಕನ್ಸುವಂಥದ್ದು ಅಥವಾ ಅನ್ಸ್ಯಾಟಿಸ್ಫ್ಯಾಕ್ಟ್ರಿ ಪಾಸಿಂಗ್ ಆಫ್ ಸ್ಟೂಲ್ಸ್ ಅಂತ ಹೇಳ್ತೀವಿ. ಸೊ ಐದರ್ ಅವ್ರಿಗೆ ಕಾನ್ಸ್ಟಿಪೇಷನ್ ಆಗ್ಬೋದು, ಅಂದರೆ ಮಲಬದ್ಧತೆ ಕೂಡ ಆಗ್ಬೋದು, ಅಥವಾ ಡಯರಿಯಾ ಅಂದರೆ ಲೂಸ್ ಮೋಷನ್ ಆಗ್ಬೋದು, ಅಥವಾ ಕಂಟಿನ್ಯೂ ಲೂಸ್ ಸ್ಟೂಲ್ಸ್ ಆಗ್ಬೋದು. ಸೊ ಇದೆಲ್ಲ ಒಂದು I B S ಸಮಸ್ಯೆಲಾಗುತ್ತೆ. ಆ್ಯಂಡ್ ಮೋರ್ ಆಫ್ anxiety ಇದ್ದಾಗ ಸೊ ಈ ಸಮಸ್ಯೆನ ನಾವು ಹೆಚ್ಚಾಗಿ ನೋಡ್ತೀವಿ. ಖಂಡಿತ ನಿಮಗೆ ಹೋಮಿಯೋಪತಿನಲ್ಲಿ ಚಿಕಿತ್ಸೆ ಇರುತ್ತೆ ಅಮ್ಮ. ಸೊ ಒಂದ್ಸರಿ ನೀವು ನಿಯರೆಸ್ಟ್ ಬ್ರಾಂಚಿಗೆ ವಿಸಿಟ್ ಮಾಡಿ.
Thank you ಅಮ್ಮ ಕರೆ ಮಾಡಿದ್ದಕ್ಕಾಗಿ. ಡಾಕ್ಟರ್, ಹಾಗೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ ಇದು ಇದರ ಕಾಂಪ್ಲಿಕೇಶನ್ಸ್ ಏನು ಮ್ಯಾಮ್?
ಸೊ ಈಗ ಕಾಂಪ್ಲಿಕೇಶನ್ಸ್ ಅಂತ ನೋಡಿದಾಗ ಸೊ ಹಲವಾರು ಸಮಸ್ಯೆಗಳನ್ನ ನೋಡ್ಬೋದು. ಈಗ ಗ್ಯಾಸ್ಟ್ರೈಟಿಸ್ ಅಥವಾ I B S ಇಂದ ಸುಮಾರು ವರ್ಷಗಳಿಂದ ಸಫರ್ ಆಗ್ತಿರ್ತಾರೆ ಅಥವಾ ಮೆಡಿಕೇಷನ್ಸ್ನ ತಗೊಳ್ತಿರ್ತಾರೆ. ಸೊ ಮೆಡಿಕೇಷನ್ಸ್ ತೊಗೊಂಡ್ರು ಅವ್ರಿಗೆ ಕಂಟ್ರೋಲ್ ಆಗ್ತಿಲ್ಲ. ಸೊ ಅದಕ್ಕೆ ರೂಲ್ ಔಟ್ ಮಾಡಬೇಕಾಗತ್ತೆ. ಸೊ ಯಾವ ಕಾರಣದಿಂದ ಬರ್ತಿದೆ ಅಂತ, ಅಂಡರ್ಲೈಯಿಂಗ್ ಪ್ಯಾಥೊಲಾಜಿಕಲ್ ಕಂಡೀಷನ್ಸ್ ಏನಾದರೂ ಇದೆಯಾ ಅಂತ ಥ್ರೂ ಎಂಡೋಸ್ಕೋಪಿ ಅಥವಾ ಕಲೋನೋಸ್ಕೋಪಿ ಮುಖಾಂತರ ತಿಳ್ಕೊಳ್ಬೋದು.
ಓಕೆ ಓಕೆ ಡಾಕ್ಟರ್ ಮಾತಾಡೋಣ. ಒಬ್ಬರು ಒಬ್ಬರು ಕಾಲರ್ ಇದ್ದಾರೆ, ಕೊಟ್ರೇಶ್ ಅಂತ ಒಬ್ಬರು ಕಾಲ್ ಮಾಡಿದ್ದಾರೆ ದೊಡ್ಡಬಳ್ಳಾಪುರದಿಂದ. ಸರ್ ಕಾರ್ಯ ಸರ್ ನಮಸ್ತೆ.
ಹಲೋ.
ಸರ್ ಕೊಟ್ರೇಶ್ ಅವರೇ ಮಾತಾಡಿ.
ಹಲೋ.
ಸರ್ ಕೊಟ್ರೇಶ್ ಅವರೇ ಮಾತಾಡಿ, ಡಾಕ್ಟರ್ ಇದ್ದಾರೆ.
ಹಲೋ. ಹಾಂ ಸರ್.
ಹಲೋ,
ಸರ್ ನಮಸ್ತೆ.
ನಮಸ್ತೆ, ಹೇಳಿ.
ಮೇಡಮ್.
ಹ್ಞೂ
Hello madam,
hello, ಕೇಳಿಸ್ತಾ ಇದೆ, ಹೇಳಿ.
ಗ್ಯಾಸ್ಟ್ರಾಲಜಿ ಆಪ್ರೇಷನ್ ಮಾಡಿಸಿ ಸುಮಾರು ಒಂದು ಏಳೆಂಟು ವರ್ಷ ಆಯಿತು.
ಓಕೆ ಓಕೆ
ಸ್ಟೆಂಟ್ ಹಾಕಿದ್ರು, ಸ್ಟೆಂಟ್ ಒಳಗಡೆ ಸ್ಟೆಂಟ್ ಹಾಕಿದ್ರು.
ಹ್ಞೂ ಹ್ಞೂ
ಸ್ವಲ್ಪ ನನಗೆ ಹುಸಿ ಕೆಮ್ಮು ಥರ ಬರ್ತೈತೆ, ಹುಸಿ ಕೆಮ್ಮು ಥರ.
ಏನಾಗ್ತಾ ಇದೆ? ಹ್ಞೂ
ಅದೇನು ಮೇಡಮ್, ಮುಂದೆ ತೊಂದರೆ ಏನಾಗಲ್ವ ಅದು?
ಓಕೆ, ನೋಡಿ, ಈಗ ಸರ್ಜರಿ ಮಾಡಿಸಿದ್ದೀರಾ ಅಂತ ಹೇಳ್ತಿದ್ದೀರಾ. ಸೊ ನೀವು ಹೇಳ್ತಿರೋ ಪ್ರಕಾರ ಕ್ಲಿಯರ್ ಆಗಿಲ್ಲ. ಸೊ ಒಂದ್ಸರಿ ನೀವು ರಿಪೋರ್ಟ್ಸ್ನ ತೊಗೊಂಡು ನಿಯರೆಸ್ಟ್ ಬ್ರಾಂಚ್ಗೆ ವಿಸಿಟ್ ಮಾಡಿ. ಸೊ ತದನಂತರ ನಿಮಗೆ ಸೂಕ್ತ ಪರಿಹಾರವನ್ನು ತಿಳಿಸ್ಕೊಡ್ಬೋದು.
ಹೌದಾ? ಅದೇನು ತೊಂದರೆ ಇಲ್ಲ ಮೇಡಮ್?
ಹಾಂ, ಅದೇ ನೀವು ಒಂದ್ಸರಿ ನಿಮ್ಮ ರಿಪೋರ್ಟ್ಸ್ನ ತೊಗೊಂಡು ಬನ್ನಿ, ಪ್ರೀವಿಯಸ್ ರಿಪೋರ್ಟ್ಸ್ ಏನಿದೆ ಸೊ ಅದನ್ನು ನೋಡಬೇಕಾಗತ್ತೆ.
ಹಾಂ
ಸೊ ಫರ್ದರ್ ಮೆಡಿಕೇಷನ್ಸ್ ಏನಾದರೂ ಬೇಕಾದರೆ ಅದನ್ನು ಕೂಡ ಅಡ್ವೈಸ್ ಮಾಡ್ತೀವಿ.
ಹ್ಞೂ ಸರಿ ಮೇಡಮ್.
ಹಾಂ, ಓಕೆ.
Thank you Kotresh ಅವರೇ ಕರೆ ಮಾಡಿದ್ದಕ್ಕಾಗಿ. ಮ್ಯಾಮ್, ಹಾಗೆ ಹೋಮಿಯೋಪತಿಯಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟ್ ಕೊಡ್ ಕೊಡ್ತೀರಾ ನೀವು ಇದಕ್ಕೆ?
ಸೊ ಇನ್ನು ಟ್ರೀಟ್ಮೆಂಟ್ ಅಂತ ಬಂದಾಗ ಸೊ ಅವ್ರಿಗೆ ಯಾವ ಕಾರಣದಿಂದ ಬಂದಿದೆ ಅಂತ ತಿಳ್ಕೊಬೇಕಾಗತ್ತೆ. ಸೊ ಈಗ ಅಂಡರ್ಲೈಯಿಂಗ್ ಡಿಸಾರ್ಡರ್ಸ್ ಏನಾದರೂ ಇದ್ದಾಗ, ಲೈಕ್ ಅಲ್ಸರೇಟಿವ್ ಕೊಲೈಟಿಸ್ ಇರ್ಬೋದು ಅಥವಾ ಕ್ರಾನ್ಸ್ ಡಿಸೀಸ್ ಇರ್ಬೋದು ಅಥವಾ ಅಂಡರ್ಲೈಯಿಂಗ್ ಥೈರಾಯ್ಡ್ ಡಿಸಾರ್ಡರ್ ಇದೆ ಅಥವಾ ಡಯಾಬಿಟೀಸ್ ಅನ್ಕಂಟ್ರೋಲ್ಡ್ ಇದೆ. ಸೊ because of thyroid ಅವ್ರಿಗೆ ಮೋರ್ ಆಫ್ ಗ್ಯಾಸ್ಟ್ರೈಟಿಸ್ ಆಗ್ಬೋದು ಅಥವಾ ಇಂಡೈಜೆಷನ್ ಹೆಚ್ಚಾಗುವಂಥದ್ದು. ಸೊ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ನ ಕೂಡ ನೋಡ್ತೀವಿ. ಸೊ ಅದೇನಾದರೂ ಕಂಟ್ರೋಲ್ ಇದೆಯಾ ಅಥವಾ ಸೊ ಅದು ಕೂಡ ನಾರ್ಮಲ್ ಇಲ್ವಾ, ಸೊ ಅದು ಕೂಡ ಒಂದು ಪರಿಶೀಲನೆ ಮಾಡಬೇಕಾಗತ್ತೆ. ಸೊ ಆಫ್ಟರ್ ಒಂದು ಕಂಪ್ಲೀಟ್ ಕೇಸ್ ಟೇಕಿಂಗ್ ಆದ ನಂತರ ಸೊ ಅವ್ರಿಗೆ ಕೌನ್ಸಿಲಿಂಗ್ ಕೂಡ ಮಾಡಬೇಕಾಗತ್ತೆ ರಿಗಾರ್ಡಿಂಗ್ there diet ಇರ್ಬೋದು ಅಥವಾ ಲೈಫ್ ಸ್ಟೈಲ್ ಇರ್ಬೋದು, ಟೈಮ್ಲಿ ಫುಡ್ ಹ್ಯಾಬಿಟ್ನ ತೊಗೊಳ್ಳುವಂಥದ್ದು ಅಥವಾ ವಾಟರ್ ಇಂಟೇಕ್ನ ಇನ್ಕ್ರೀಸ್ ಮಾಡುವಂಥದ್ದು ಆ್ಯಂಡ್ ಪ್ರಾಪರ್ ಸ್ಲೀಪ್ ಇರ್ಬೋದು ಅಥವಾ weight reduction management along with the physical activity. So ಹೋಮಿಯೋಕೇರ್ನಲ್ಲಿ constitutional treatment ಅಂತ ಕೊಡುವಂಥದ್ದು.
okay ಓಕೆ ಡಾಕ್ಟರ್ ಕಾಲರ್ ಇದ್ದಾರೆ, ರಾಮಚಂದ್ರ ಅಂತ ಚಿತ್ರದುರ್ಗದಿಂದ ಕಾಲ್ ಮಾಡಿದ್ದಾರೆ. ಸರ್ ನಮಸ್ತೆ.
ಮಾಡ್ತಾರಮ್ಮ? ಯಾವ ಡಿಸ್ಟ್ರಿಕ್ಟ್ ಮೇಡಮ್?
ಸರ್ ನಮಸ್ತೆ, ಧ್ವನಿ ಕೇಳಿಸ್ತಿದೆಯಾ ಸರ್?
ದಾವಣಗೆರೆ. ಓಕೆ, ನಿಮ್ಮ ಟಿ ವಿಯಲ್ಲಿ ಮ್ಯೂಟ್ ಮಾಡ್ತೀರಾ ಫುಲ್ಲಾಗಿ?
ಸರ್ ನಮಸ್ತೆ.
ಮ್ಯೂಟಲ್ಲೇ ಇರಲಿ ಮೇಡಮ್, ಕನೆಕ್ಟ್ ಮಾಡ್ತಾರೆ, ಲೈನ್ ಕಟ್ ಮಾಡಿ.
ದಾವಣಗೆರೆಯಿಂದ ಗೌರಮ್ಮ ಲೈನ್.
ಓಕೆ, ಕರೆ ಸಾಧ್ಯವಾಗ್ತಿಲ್ಲ. ಇನ್ನೊಬ್ರಿದ್ದಾರೆ, ಗೌರಮ್ಮ ದಾವಣಗೆರೆಯಿಂದ ಕಾಲ್ ಮಾಡಿದ್ದಾರೆ. ಮ್ಯಾಮ್ ನಮಸ್ತೆ.
ಹಲೋ.
ಹಲೋ.
ನಮಸ್ತೆ ಅಮ್ಮ, ಹೇಳಿ.
ಮೇಡಮ್, ನಮಗೂ ಪದೇ ಪದೇ ಗ್ಯಾಸ್ಟ್ರಿಕ್ ಅದು ತುಂಬ ಜಾಸ್ತಿ ಆಗ್ತಾನೇ ಇರುತ್ತೆ.
ಹ್ಞೂ ಓಕೆ.
ಅದೇನು ಅಂತೇಳಿ ಗೊತ್ತಾಗ್ತಿಲ್ಲ. ಎಲ್ಲ ಪದೇ ಪದೇ ಹೋಗ್ತೀವಿ, ತೋರಿಸ್ಕೊ ಬರ್ತಿರ್ತೀವಿ.
ಓ ಹಾಂ, ಟ್ರೀಟ್ಮೆಂಟ್ ಏನಾದರೂ ತೊಗೊಂಡಿದ್ದೀರಾ ಅಮ್ಮ?
ಹಲೋ.
ಮೆಡಿಕೇಷನ್ಸ್ ಏನಾದರೂ ತೊಗೊಂಡಿರುವಂಥದ್ದು?
ಹಾಂ, ತಗೊಳ್ತಾ ಇರ್ತೀವಿ ಮೇಡಮ್, ಪದೇ ಪದೇ ಅದು ಪದೇ ಮತ್ತು ಓವರ್ ಆಗುತ್ತೆ, ಕಡಿಮೆ ಆಗುತ್ತೆ, ಅದೇ ರೀತಿ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ ಓಕೆ, ನೋಡಿ, ನಿಮಗೆ ತುಂಬ ವರ್ಷದಿಂದ ಇದೆ ಅಂತ ಹೇಳ್ತಿದ್ದೀರಾ. ಸೊ ಕ್ರಾನಿಕ್ ಗ್ಯಾಸ್ಟ್ರೈಟಿಸ್ ಅಂತ ಹೇಳ್ತೀವಿ. ಸೊ ಒಂದು ನಿಮ್ಮ ಡಯಟ್ ಅಥವಾ ಲೈಫ್ ಸ್ಟೈಲಿಂದ ಆಗಿರ್ಬೋದು, ಸೊ ಅಥವಾ ನಿಮಗೆ ಜೀರ್ಣಕ್ರಿಯೆ ಅಥವಾ ಪಚನಕ್ರಿಯೆ ಏನಿದೆ, ಸೊ ಅದು ಕಮ್ಮಿ ಆಗ್ತಿದ್ದಾಗ ಈ ಥರ ಸಮಸ್ಯೆಗಳು ಉಂಟಾಗುತ್ತೆ ಅಮ್ಮ.
ಹಾಂ ಮೇಡಮ್, ಅದೇ ಹುಳಿ ತೇಗು ಹುಳಿ ತೇಗು ತುಂಬ ಬರ್ತಾ ಇರುತ್ತೆ ಮೇಡಮ್.
ಉಳಿತೇಗು ಬರುತ್ತೆ. ನೋಡಿ, ಈಗ ನಿಮಗೆ ಉಳಿತೇಗು ಹೆಚ್ಚಾಗಿ ಬರ್ತಿದೆ ಅಂತ ಹೇಳಿದಾಗ so gastro oesophageal reflux disorder ಅಂತ ಹೇಳ್ತೀವಿ.
ಹಾಂ
ಅಂದರೆ ನೀವು ತೊಗೊಂಡಿರೋ ಊಟ ಸ್ವಲ್ಪ ಹೊತ್ತಾದಮೇಲೆ ಅಥವಾ ಕೆಲವು ಗಂಟೆಗಳಾದ ನಂತರ ಸೊ ನಿಮಗೆ ಉಳಿತೇಗು ಬರುವಂಥದ್ದು, ಅಂದರೆ ಸೋವರ್ ಎರೆಕ್ಟೇಷನ್ಸ್ ಅಂತ ಹೇಳ್ತೀವಿ.
ಹಾಂ
ಸೊ ಅದ್ರ ಜೊತೆ ನಿಮಗೆ ನಾಸಿಯಾ, ವಾಮಿಟಿಂಗ್ ಸೆನ್ಸೇಷನ್ ಅಥವಾ ಸೊ ಬಾಯೆಲ್ಲ ಬಿಟ್ರ್ ಟೇಸ್ಟ್ ಇರುವಂಥದ್ದು.
ಹಾಂ ಹಾಂ, ವಾಮಿಟ್ ಏನು ಆಗಲ್ಲ ಮೇಡಮ್.
ಹ್ಞೂ
ಅದು ಹಂಗೆ ತುಂಬ ಹುಳಿ ತೇಗು ಮೇಲಕ್ಕೆ ಮೇಲಕ್ಕೆ ಬರ್ತಾ ಇರುತ್ತೆ.
ಮೇಲೆ ಮೇಲೆ ಬರ್ತಿರುತ್ತೆ. ಸೊ ಇದು ನೋಡಿ ಜಿ ಆರ್ ಡಿ ಸಮಸ್ಯೆ ಇದೆ ಅಮ್ಮ. ಖಂಡಿತ ನಿಮಗೆ ಹೋಮಿಯೋಪತಿನಲ್ಲಿ ಇದು ಟ್ರೀಟಬಲ್. ಸೊ ಒಂದ್ಸರಿ ನೀವು ನಿಯರೆಸ್ಟ್ ಬ್ರಾಂಚಿಗೆ ವಿಸಿಟ್ ಮಾಡಿ. ಸೊ ಟ್ರೀಟ್ಮೆಂಟ್ ಇರುತ್ತೆ ನಿಮಗೆ, ಎಷ್ಟು ದಿವಸಗಳ ಕಾಲ ತೊಗೊಳ್ಬೇಕಾಗತ್ತೆ ಅಥವಾ ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಏನು ಮಾಡ್ಕೊಳ್ಬೇಕು, ಸೊ ಇದನ್ನೆಲ್ಲ ಅಡ್ವೈಸ್ ಮಾಡುವಂಥದ್ದು. ಸೊ ನಿಯರೆಸ್ಟ್ ಬ್ರಾಂಚಿಗೆ ವಿಸಿಟ್ ಮಾಡ್ಬೋದು ನೀವು.
ಓಕೆ, ಹಾಗೆ ಇನ್ನೊಬ್ರಿದ್ದಾರೆ ಕಾಲರ್, ರಾಮಚಂದ್ರ ಅಂತ ಚಿತ್ರದುರ್ಗದಿಂದ. ಸರ್ ನಮಸ್ತೆ.
ಹಾಂ, ನಮಸ್ತೆ ಮೇಡಮ್.
ಡಾಕ್ಟರ್ ರಶ್ಮಿ ಅವರಿದ್ದಾರೆ, ಮಾತಾಡಿ ಸರ್.
ಹಲೋ.
ಹಲೋ, ನಮಸ್ತೆ, ಹೇಳಿ.
ಹಾಂ, ನಮಸ್ತೆ ಮೇಡಮ್. ಹಲೋ.
ಹಾಂ, ನಮಸ್ತೆ, ಹೇಳಿ.
ಹಾಂ ಮೇಡಮ್, ನಾವು ಚಿತ್ರದುರ್ಗದಿಂದ ಮಾತಾಡ್ತಾ ಇದ್ದೀವಿ.
ಓಕೆ.
ನಮಗೆ ಏನು ಊಟ ಮಾಡಿದರೂ ಗ್ಯಾಸ್ಟ್ರಿಕ್ ಆದಂಗೆ.
ಹ್ಞೂ
ಆಮೇಲೆ ದಾವಣಗೆರೆ ತೋರಿಸಿದ್ವಿ ಒಂದು ಸರಿ.
ಹ್ಞೂ
ಅವರು ಸ್ವಲ್ಪ ಎಲ್ ಇ ಎಸ್ ಆಗಿದೆ ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ಮತ್ತೆ ವಿಕ್ಟೋರಿಯಾ ಆಸ್ಪತ್ರೆಗೆ ಬರ್ಕೊಟ್ರು ಮೇಡಮ್.
ಓಕೆ.
ಅಲ್ಲಿ ಅವರು ಇಲ್ಲಪ್ಪ, ಅದು ಎಲ್ ಇ ಎಸ್ ಏನು ಆಪ್ರೇಷನ್ ಏನು ಬೇಡ ಅಂತೇಳಿ
ಹ್ಞೂ
ಹಲೋ
ನೆಕ್ಸ್ಪ್ರೋ ಅಂತೇಳಿ ಟ್ಯಾಬ್ಲೆಟ್ಸ್ ಕೊಟ್ಟರು ಮೇಡಮ್, ನೆಕ್ಸ್ಪ್ರೋ ಫಾರ್ಟಿ ಅಂತ.
ಓಕೆ. ಹಾಂ.
ಆ ಟ್ಯಾಬ್ಲೆಟ್ಸ್ ತಗೊಂಡ್ರೆ ಏನು ಗ್ಯಾಸ್ಟ್ರಿಕ್ ಏನು ಆಗಲ್ಲ ಮೇಡಮ್.
ಓಕೆ
ಬಿಟ್ವಿ ಅಂದ್ರೆ ಮತ್ತೆ ಊಟ ಮಾಡಿದ್ರೆ ಹಂಗೆ ಗ್ಯಾಸ್ಟ್ರಿಕ್ ಆಗುತ್ತೆ.
ಮೇಡಮ್, ನಿಮ್ಮ ವಾಯ್ಸ್ ಕೇಳಿಸ್ತಲ್ಲ, ಜೋರಾಗಿ ಮಾತಾಡಿ.
ಓಕೆ.
ಹಾಂ ಮೇಡಮ್, ನಿಮ್ಮ ಹೆಸರು?
ಸೊ ಇವಾಗ ಮೆಡಿಕೇಷನ್ಸ್ನ ತೊಗೊಳ್ತಿದ್ದೀರಾ ನೀವು?
ಎಲ್ಲಿಂದ ಕಾಲ್ ಮಾಡ್ತಾರೆ ಮೇಡಮ್?
ಇಲ್ಲ ಮೇಡಮ್, ಬಿಟ್ಟಿದ್ದೀನಿ. ಸ್ವಲ್ಪ ಲೈಟಾಗಿ ಊಟ ಮಾಡಿದ್ರೆ ಏನಾಗಲ್ಲ ಮೇಡಮ್, ಸ್ವಲ್ಪ ಓವರ್ ಊಟ ಮಾಡಿದ್ರೆ ಗ್ಯಾಸ್ಟ್ರಿಕ್.
ಓಕೆ, ನೋಡಿ, ಈಗ I B S ಸಮಸ್ಯೆ ಇದೆ ಅಂತ ಹೇಳ್ತಿದ್ದೀರಾ ಆ್ಯಂಡ್ ಎಂಡೋಸ್ಕೋಪಿ ಆಲ್ರೆಡಿ ಆಗಿರ್ಬೋದು. ಸೊ ಆ
ಮಂಡ್ಯ. ಮೇಡಮ್, ನಿಮ್ಮ ವಾಯ್ಸ್
ಹಾಂ.
ರಿಪೋರ್ಟ್ಸ್ನ ತೊಗೊಂಡು ವಿಸಿಟ್ ಮಾಡಿ.
ಕ್ಲಿಯರಾಗಿ ಬರ್ತಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡಿ, ಹೊರಗಡೆ ಬನ್ನಿ.
ಈಗ ನೀವು ಕೆಲವು ಮೆಡಿಕೇಷನ್ಸ್ ಹೇಳ್ತಿದ್ದೀರಾ, ಆ್ಯಂಟಾಸಿಡ್ಸ್ನ ತೊಗೊಂಡಾಗ ಸೊ ಆಗೇನಿರಲ್ಲ, ಕಮ್ಮಿ ಆಗುತ್ತೆ. ಬಟ್ ಆದರೆ ಅದನ್ನು ಬಿಟ್ಟಾಗ ಮತ್ತೆ ಮತ್ತೆ ಬರ್ತಿದೆ ಅಂತ ಹೇಳಿದಾಗ ಸೊ ನಿಮಗೆ ಕಾನ್ಸ್ಟಿಟ್ಯೂಷನಲ್ ಟ್ರೀಟ್ಮೆಂಟ್ನ ಹೋಮಿಯೋಪತಿನಲ್ಲಿ ಕೊಡುವಂಥದ್ದು. ಸೊ ಇದರಿಂದ ನಿಮಗೆ ಒಂದು ಸೊಲ್ಯೂಷನ್ ಕೂಡ ಸಿಗುತ್ತೆ ಲಾಂಗ್ ಟರ್ಮಲ್ಲಿ. ಲಾಂಗ್ ಟರ್ಮಲ್ಲಿ ಮೆಡಿಕೇಷನ್ಸ್ ಕೂಡ ಅವಶ್ಯಕತೆ ಇರೋದಿಲ್ಲ. ಸೊ ಒಂದ್ಸರಿ ನೀವು ನಿಯರೆಸ್ಟ್ ಬ್ರಾಂಚಿಗೆ ವಿಸಿಟ್ ಮಾಡಿ ನಿಮ್ಮ ಪ್ರೀವಿಯಸ್ ರಿಪೋರ್ಟ್ಸೊಂದಿಗೆ ಸೂಕ್ತ ಪರಿಹಾರವನ್ನು ತಿಳಿಸ್ಕೊಡ್ಬೋದು.
ಸರಿ ಮೇಡಮ್, ಆಯ್ತು, thank you.
Okay, ರಾಣಿ ಅಂತ ಮಂಡ್ಯದಿಂದ ಕಾಲ್ ಮಾಡಿದ್ದಾರೆ. ಆ, ನಮಸ್ತೆ ಮ್ಯಾಮ್.
ನಮಸ್ತೆ ಮೇಡಮ್.
ಡಾಕ್ಟರ್ ರಶ್ಮಿ ಅವರಿದ್ದಾರೆ, ಮಾತಾಡಿ.
ಹಲೋ,
ನಮಸ್ತೆ ನಮಸ್ತೆ ಮೇಡಮ್.
ನಮಸ್ತೆ ಅಮ್ಮ, ಹೇಳಿ.
ನಮಗೆ ಗ್ಯಾಸ್ಟ್ರಿಕ್ ಆಗುತ್ತೆ, ತಲೆನೋವು ಬರುತ್ತೆ ಗ್ಯಾಸ್ಟ್ರಿಕ್ ಆದಾಗ.
ಹ್ಞೂ
ಏನು ತಿಂದ್ರೂ ಜೀರ್ಣ ಆಗಲ್ಲ.
ಓಕೆ.
ಅದಕ್ಕೆ ಏನು ಮೆಡಿಸಿನ್ ತಗೋಬೇಕು?
ನೋಡಿ, ಇವಾಗ ನಿಮಗೆ ತಲೆನೋವು ಬರ್ತಿದೆ ಅಂತ ಹೇಳ್ತಿದ್ದೀರಾ. ಸೊ ಗ್ಯಾಸ್ಟ್ರಿಕ್ ಹೆಡ್ಏಕ್ ಅಂತ ಹೇಳ್ತೀವಿ. ಸೊ ಹೈ ಆ್ಯಸಿಡ್ ಸೆಕ್ರೇಷನ್ ದೇಹದಲ್ಲಿ ಆಗೋದ್ರಿಂದ ಸೊ ಗ್ಯಾಸ್ಟ್ರಿಕ್ ನರ್ವ್ ಇರಿಟೇಷನ್ ಅಂತ ಹೇಳ್ತೀವಿ. ಸೊ ನರ್ವ್ ಮೇಲೆ ಇಂಪ್ಯಾಕ್ಟ್ ಆದಾಗ ಸೊ ನಿಮಗೆ ಕಂಟಿನ್ಯೂಸ್ ಈ ಥರ ಒಂದು ತಲೆನೋವು ಕಾಣಿಸ್ಕೊಳ್ಳುವಂಥದ್ದು ಅಥವಾ ಇಂಡೈಜೆಷನ್ ಪ್ರಾಬ್ಲಮ್ ಹಾಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ನಿಮಗೆ ಹೋಮಿಯೋಪತಿನಲ್ಲಿ ಕಾನ್ಸ್ಟಿಟ್ಯೂಷನಲ್ ಟ್ರೀಟ್ಮೆಂಟ್ ಇರುತ್ತೆ ಅಮ್ಮ. ಸೊ ಒಂದ್ಸರಿ ನೀವು ನಿಯರೆಸ್ಟ್ ಬ್ರಾಂಚಿಗೆ ವಿಸಿಟ್ ಮಾಡಿ, so after complete case taking ಆದ ನಂತರ ಆ ಟ್ರೀಟ್ಮೆಂಟ್ನ ಕೊಡುವಂಥದ್ದು.
ಎಲ್ಲಿಗೆ ಬರಬೇಕು?
ಎಲ್ಲಿಂದ ಕಾಲ್ ಮಾಡ್ತಾರಾ?
ನಿಮಗೆ ಅಡ್ರೆಸ್ ಎಲ್ಲ ತಿಳಿಸ್ಕೊಡ್ತಾರೆ ಅಮ್ಮ.
ಓಕೆ, ಧನ್ಯವಾದಗಳು ಮ್ಯಾಮ್ ಕರೆ ಮಾಡಿದ್ದಕ್ಕಾಗಿ. So doctor, I B S ಹಾಗೆ ಗ್ಯಾಸ್ಟ್ರಿಕ್ ಬಗ್ಗೆ ಹಲವಾರು ಮಾಹಿತಿಗಳನ್ನ ನಮ್ಮ ಪ್ರೇಕ್ಷಕರಿಗೋಸ್ಕರ ನೀವು ನೀಡಿದ್ದೀರಾ. Thank you so much.
Thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ಆ, ಕಾರ್ಯಕ್ರಮ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ zee Kannada news. ಸತ್ಯವೇ ಸುದ್ದಿಯ ಜೀವಾಳ.